ಇವತ್ತು Saturday ಐತಿ. ಏನಪ್ಪಾ ಅಂತಂದ್ರೆ Saturday ನಮ್ಮ ಹುಡುಗರು ಯಾವಾಗೂ ಆಟ ಆಡಿಸ್ಲೇಬೇಕು. ಅದಕ್ಕೆ ನಾನೀಗ ಒಂದು ಆಟ ಆಡಸ ಆಟ ಆಟ ಆಡಿಸ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಯಾವ್ದು ಆಟ ಅದು? ಸರಿ,
ಹೆಸರು, ಊರು, ತಿಂಡಿ, ಸಿನಿಮಾ.
ಸಿನಿಮಾ. ಆ ಇದನ್ನ ಆಟ ಆಡೋದು ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ಒಂದು ಅಕ್ಷರ ಕೊಡ್ತಾರ. ಆ ಅಕ್ಷರದಾಗ ಅದೇ ಅಕ್ಷರದಾಗ ಹೆಸರು ಬರಿಬೇಕು, ಅದೇ ಹೆಸರದಾಗ ಊರು ಬರಿಬೇಕು, ಅದೇ ಹೆಸರದಾಗ ತಿಂಡಿ ಬರಿಬೇಕು, ಅದೇ ಹೆಸರಾಗ ಏನ ಸಿನಿಮಾ ಬರಿಬೇಕು. ಈಗ ನೋಡೋಣ ಹೆಂಗ ಆಟ ಆಡೋದು ನಿಮ್ಗೂ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇದು ಬರ್ಕೊಳ್ಳೋದು ಹಿಂಗ. ಹ್ಮ್ ಹೆಸರು, ಊರು, ತಿಂಡಿ, ಸಿನಿಮಾ, ಒಟ್ಟು ಟೋಟಲ್ ಇದು ಟೋಟಲ್ ಎಷ್ಟು ಇಡೋಣ ಮಾರ್ಕ್ಸ್? ಹತ್ತಾ?
ಯಾರ ಸೇಮ್ ಬರ್ತೀರಂದ್ರ ಅಕ್ಕ ಐದಕ್ಕ.
ಹಾ, ಸೇಮ್ ಬರದ್ರ ಐದು.
ಯಾರ
ಹಾ ಆತು.
ಮತ್ತೆ ಬೇರೆ ಬೇರೆ ಬರ್ದ್ರೆ ಹತ್ತಕ್ಕ.
ಹಾ ಹಾ ಆತು. ಸ್ಟಾರ್ಟ್ ಮಾಡೋಣ. ಯಾವ್ದಾರ ಅಕ್ಷರ ಕೊಡ್ರಲ್ಲ ಯಾರಾದ್ರ?
ನೀನ ಫಸ್ಟ್ ಅಕ್ಕ, ಯಾಕ?
ನೀನೇ ಹೇಳ.
ಹ.
ಹಾ, ಹದಾಗ.
ಹ.
ಹಾ, ಈಗ ನೋಡ್ರಿ, ಶ್ರಾವಣಿ ಹ ಕೊಟ್ಟಾಳ, ಹದ ಬರಿತೇವೆ ನಾವೀಗ. ಹದ ಬರೆಯೋಣ. ಹ್ಮ್ ಬರಿಲ್ಲ ಹದಾಗ ಹೆಸರು ನೆನ್ಕೊಂಡು
ನಂಗೆ ಗೊತ್ತಿಲ್ಲಕ್ಕ, ಒಂದ್ಸತ ನೋಡ್ತೀನಿ ಆಮೇಲೆ.
ಆಮೇಲೆ ಇದು ಮಾಡ್ತಿ. ಅದ್ ನಾವ್ ಚೆನ್ನಾಗ್ತದೆ.
ಸ್ಟಾಪ್.
ಇಲ್ಲ, ನಾ ಬರ್ಯಾತೇವ ಇನ್ನು. ತಿಂಡಿ ತಿನ್ನೋದು ಯಾವ್ದಾರ ಬರಿಬೋದು, ನಡಿತೈತಿ. ತಿನ್ನೋದು ಯಾವ್ದಾರ ಇರ್ಲಿ ನಡಿತೈತಿ. ಸಿನಿಮಾ ನಿಂಗೆ ನೆನಪಾಗಬೇಕು.
ನನಗೂ ಅಕ್ಕ.
ಎಲ್ಲಾರು ಬರ್ದಿರಿ?
ಹಾ ಅಕ್ಕ.
ಹ್ಮ್ ಹಾಂ, ಎಸ್, ಓಕೆ, ಆತು. ಹಾಂ, ಸ್ಟಾರ್ಟ್ ನೀ ಮಾಡ್ಲಾ?
ಹೆಸರು ಹರ್ಷಿತಾ,
ಹಾಂ, ಊರು?
ಊರು ಹಲಗ,
ಹಾಂ
ತಿಂಡಿ ಹರಿಪಲ್ಲೆ, ಹರಿ ಸಿನಿಮಾ ಹರ ಹರ ಮಹಾದೇವ.
ಹಾಂ, ಹರಿಪಲ್ಲೆ. ಹಾಂ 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 ನೀನು?
ಹರಿ ಹಾಸನ.
ಹಾಂ ಹಾಂ,
ಮತ್ತು
ತಿಂಡಿ?
ಹರಿಪಲ್ಲೆ. ಒಂದು
ಆಕಿ ಬರ್ದಿದ್ದು ಬರ್ದಿ ಹಂಗ ಮಾರ್ಕ್ಸ್ ಕಟ್ಟು.
ಐದು.
ನಿಂಗ? ನೀನು
ಹರ್ಷಿತಾ, ಹಾವೇರಿ,
ನೀನು ಬರ್ದಿಲ್ಲ, ಐದು ಮಾರ್ಕ್ಸ್ ನಿಂಗ. ಹಾಂ
ಹಾವೇರಿ, ಹಪ್ಪಳ ಆಟವಾದ.
ಹಾಂ ಹಾಂ, ನಾ ಹೇಳಿ. ಸಿ ಹೆಸರು ಹನುಮಂತ, ಊರು ಹಾನಗಲ್, ತಿಂಡಿ ಹಾಗಲಕಾಯಿ ಪಲ್ಯ, <laughs> ಸಿನಿಮಾ ಹೂ. ಹೂ ಐತ್ಲಾ? ಹಾಂ, ನನಗ ಟೆನ್ ಮಾರ್ಕ್ಸ್. ನೀವೆಲ್ಲ ಐದೈದು ಹಾಕೋಬೇಕು. ಹಾಂ, ನೋಡಿದ್ರಲ್ಲ ಇದು ಆಟ ಹೆಂಗೈತಿ ಅಂತಂದು. ಈಗ ನನಗ ಹತ್ತು ಮಾರ್ಕ್ಸ್ ಬಂದವ, ಅವರಿಗೆಲ್ಲ ಐದೈದು ಬಂದವ. <laughs> ಯಾಕಂದ್ರೆ ಅವರು ರಿಪೀಟ್ ಹೊಡ್ದಾರ, ಯಾರೇನು ಬರ್ತಾರ ನೋಡ ಅವರು ಅದನ್ನ ಬರ್ದಾರ, ಅದಕ್ಕೆ ಅವ್ರಿಗೆ ಮಾರ್ಕ್ಸ್ ಕಟ್. ಹೌದಿಲ್ಲ? ಹ್ಮ್ ಈಗ ನೋಡ್ರಿ, ನಾವೆಲ್ಲರೂ ಆಟ ಆಡಿದ್ವಿ. ಈಗ ನಮ್ಮ ಆಟ ನೋಡ್ರಿ ಇಲ್ಲಿ ಹಿಂಗ ಆಟ ಆಗೈತಿ ಎಲ್ಲಾರ್ದು. ತೋರ್ಸ ಎಲ್ಲಾರು ನೋಡೋಣ. ಹ್ಮ್ ಎಲ್ಲಾರ್ದು. ನಿಂದ ಎಷ್ಟೈತಿ? ನಿಂದ ಎಷ್ಟು ಬಂದೈತಿ?
ನೂರ ತೊಂಬತ್ತು.
ನೂರ ತೊಂಬತ್ತು. ನಿಂದ ನೂರ ಎಂಬತ್ತೈದು. ನಿಂದು?
ಒಂದೂರ ಎಪ್ಪತ್ತೈದು.
ನಂದು ನೂರ ತೊಂಬತ್ತೈದು. ಹೈಯೆಸ್ಟ್ ಯಾರ್ದು?
ತೊಂಬತ್ತೈದು. ನಿಂದ ಅಕ್ಕ.
ನಂದ ಹೈಯೆಸ್ಟ್ ಬಂದೈತಿ. ಆ, ಇದು ಆಟ ಎಲ್ಲಾರು ಚೆನ್ನಾಗಾತ ಆಟ? ಹಾ, ಹೆಂಗಿತ್ತು ಆಟ? ಮಸ್ತ್ ಇತ್ತು. ಹ್ಮ್ ಇದ್ರಲ್ಲಿ ನಾನೇ ಫಸ್ಟ್. ಸೆಕೆಂಡ್ ಯಾರು? ಸೆಕೆಂಡು ಐಶ್ವರ್ಯ, ಥರ್ಡು ನೀನು, ಫೋರ್ತು ಶ್ರೇಯಾ, ಶ್ರೇಯಾ ಫೋರ್ತು. ಹ್ಮ್ ಆತಿಲ್ಲ? ಹ್ಮ್ ಇದು ಆಟ ಚೆನ್ನಾಗಿತ್ತು, ಮಜಾ ಬಂತು. ಹ್ಮ್ ಹಾ, ನಿಮಗೆಲ್ಲ ಬಾಯ್ ಬಾಯ್. ನೋಡಿದ್ರಲ್ಲ ನಮ್ಮ ಆಟ ಹೆಂಗೈತೆ ಅಂತಂದು. ನಾ ಯಾವಾಗಲೂ Saturday ಪ್ರತಿ ಏನಾಗ್ಲಿ ಎಲ್ಲ ಆಟ ಆಡ್ತೇವಿ, ಯಾಕಂದ್ರೆ ನಮ್ಮ ಹುಡುಗರಿಗೆ ಆಟ ಆಡಿಸ್ಬೇಕು, ಅವ್ರು ಆಟ ಆಡ್ಸಿ ಅಂತ ಕೇಳ್ತಾರ. ಅದಕ್ಕೆ Saturday ಸ್ವಲ್ಪ ಬೇಗ ಬರ್ತಾರೆ, ಸ್ವಲ್ಪ ಅಭ್ಯಾಸ ಮಾಡೋದು, ಆಮೇಲೆ ಆಟ ಆಡೋದು.
ಅಲ್ಲೇ ಹೋಗ್ಬರ್ತೇನೆ.
ಹೌದಿಲ್ಲ? ಹಿಂಗೆ ಆಡ್ಸಿದ್ರೆ ಮಜಾ ಬರ್ತೈತಿ. ಹಾ, ಏನ್ರಿ ಹೇಳ್ರಿ ಯಾರಾದ್ರು?
ಅಕ್ಕ
ಹಾ ಹಾ ಅಂದ್ರೆ ಮುಗೀತ. ಹಾ, ಅದೇನೋ ಏನೇ ಯೋಚನೆ ಮಾಡತ್ತಾರಲ್ಲಿ, ನನ್ನ ಕರ್ಕೊಂಡ್ಲಿಲ್ಲ ಇವರು ಅಂತ.
ಯಾವಾಗ
ಆಕಿ ಸಣ್ಣಕ್ಕಿದಾಳ ಆಕಿ.
ಅಕ್ಕಿ ರೊಕ್ಕ.
ಹ್ಮ್ ಸರಿ, ಎಲ್ಲರಿಗೂ ಬಾಯ್. ಬಾಯ್.
ಬಾಯ್.
ಓಕೆ, ಎಲ್ಲರಿಗೂ ಬಾಯ್.